ಯಾಕೆ ಇದು ನಿಮ್ಮ ಫ್ಯಾಸಿಸಂದಲ್ಲಿ ಇಲ್ಲಿ ನಡೆಯೋದಿಲ್ಲ. ಕೋಟಿ ಚೆನ್ನಯ್ಯರ ಆದರ್ಶಗಳು, ಕೋಟಿ ಚೆನ್ನಯ್ಯರ ವಾರಿಸುದಾರರು ಅಂತ ಈ ನೆಲದಲ್ಲಿ ಯಾವುದಾದ್ರೂ ಸಾಮಾಜಿಕ ರಾಜಕೀಯ ಚಳವಳಿಗಳಿಗೆ ನಾವು ವಾರಿಸುದಾರರು ಅನ್ನುವಂತ ಒಂದು ಹಕ್ಕಿದ್ರೆ ಅದು ಖಂಡಿತವಾಗಿಯೂ ಡಿವೈಎಫ್ಐಗೆ ಅಂತ ನಾವು ಉತ್ತರವನ್ನ ಕೊಟ್ವಿ.
ಆ ಮಕ್ಕಳು ದೇವರ ಮಕ್ಕಳಾದ್ರೆ ಒಬ್ಬರಿಗೆ ಈ ರೀತಿ ಶಿಕ್ಷಣ, ಮತ್ತೊಬ್ಬರಿಗೆ ಇನ್ನೊಂದು ರೀತಿ, ಮತ್ತೊಬ್ಬರಿಗೆ ಇನ್ನೊಂದು ರೀತಿ, ಈ ತಾರತಮ್ಯ ಯಾಕೆ?
ಕೋಟಿ ಚೆನ್ನಯ್ಯರ ಜೊತೆಯಲ್ಲಿ ಜೊತೆಗಾರರಾಗಿ ಕೂಡ ಈ ತುಳು ಮಣ್ಣಿನ ಬ್ಯಾರಿ ಸಮುದಾಯದ ಯುವಕರು ಇದ್ರು ಅನ್ನುವಂಥದ್ದನ್ನು ನಾನು ಈ ಬಲಪಂಥೀಯ ಶಕ್ತಿಗಳಿಗೆ ನಾನು ಈ ಬಹಿರಂಗ ವೇದಿಕೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಾನು ನಿನ್ನೆ ಕೂಡ ಒಂದು ಮೀಟಿಂಗ್ ನಲ್ಲಿ ಹೇಳ್ತಾ ಇದ್ದೆ, ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಮುಸಲ್ಮಾನರಿಗೆ ಕುರಾನ್ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ, ಸಿಖ್ಖರಿಗೆ ಗುರುಗ್ರಂಥ ಇದೆ, ಬೌದ್ಧರಿಗೆ ಬುದ್ಧನ ಬೋಧನೆಗಳಿವೆ. ಆ ಎಲ್ಲ ಭಾರತೀಯರಿಗೆ ಮಹಾನ್ ಗ್ರಂಥ ಅಂದ್ರೆ ಅದು ಭಾರತದ ಸಂವಿಧಾನ.
ಇವತ್ತು ನಮ್ಮ ಬಹಿರಂಗ ವೇದಿಕೆಯಲ್ಲಿ ನಾರಾಯಣ ಗುರುಗಳು ಇದ್ದಾರೆ, ಕೋಟಿ ಚೆನ್ನಯ್ಯರು ಇದ್ದಾರೆ, ರಾಣಿ ಅಬ್ಬಕ್ಕರು ಇದ್ದಾರೆ, ಅದೇ ರೀತಿ ಟಿಪ್ಪು ಸುಲ್ತಾನರು ಇದ್ದಾರೆ ಅಂತ ನಾವು ಹೆಮ್ಮೆಯಲ್ಲಿ ಹೇಳ್ತೀವಿ.
ತುಂಬಾ ಜನ ನನ್ನ ಮುಂದೆ ಸ್ಟ್ರೈಕ್ ಮಾಡಿದವರು ತುಂಬಾ ಜನ ನನ್ನ ಇಲ್ಲಿ ಕಾಣ್ತಾ ಇದ್ದಾರೆ. ನನಗೆ ನನಗೆ ಈ ಸ್ಟ್ರೈಕ್ ಮಾಡಿದವರು ನನ್ನ ವಿರುದ್ಧ ಸ್ಟ್ರೈಕ್ ಮಾಡಿದ್ರು, ಅದು ಕಾರ್ಪೊರೇಷನ್ ಕಮಿಷನರ್ ಆಗಿರುವಂತಹ ಸಂದರ್ಭದಲ್ಲಿ ಅಥವಾ ಜೊತೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಸ್ಟ್ರೈಕ್ ಮಾಡಿದವರು ತುಂಬಾ ಜನ ಇದ್ದಾರೆ. ಇವರ ಜೊತೆಯಲ್ಲಿ ಸ್ಟ್ರೈಕ್ ಮಾಡಿದ್ಕೊಂಡು ಆಗ ನಾನು ಅಂತೂ ಯಾರನ್ನು ಒಳಗಡೆ ಹಾಕ್ಲಿಕ್ಕೆ ಹೇಳಿಲ್ಲ.
ಹಾಲಂತ ಮನಸ್ಸಿಗೆ ಶರಣು, ಅವರ ನೆರಳಂತ ನೆನಪಿಗೆ ಶರಣು.
ಟಿಪ್ಪು ಸುಲ್ತಾನನ್ನ ತೆಗೀರಿ ಅಂತ ಅವರು ಹೇಳಿದ ತಕ್ಷಣ ನಮ್ಮ ಜಿಲ್ಲೆಯ ಪೊಲೀಸರು, ನಗರದ ಪೊಲೀಸರು ನಮ್ಗೆ ನೋಟಿಸ್ ಅನ್ನು ಕೊಟ್ಟಾಯ್ತು. ಟಿಪ್ಪು ಸುಲ್ತಾನ್ ಈ ನೆಲದ ಮಣ್ಣಿಗೆ ಏನು ಮಾಡಿದ ಅಂತ ನಮ್ಗೆ ಗೊತ್ತಿದೆ. ಕೆಲವರು ಕೇಳ್ತಾರೆ, ನೀವು ಎಲ್ಲಿದ್ದೀರಿ ಅಂತ. ನಾವು ಪಾರ್ಲಿಮೆಂಟ್ ಅಲ್ಲಿ ಇಲ್ಲದೆ ಇರ್ಬೋದು, ನಾವು ವಿಧಾನಸೌಧದ ಒಳಗಡೆ ಇಲ್ಲದೆ ಇರ್ಬೋದು, ನಾವು ಜಿಲ್ಲಾ ಪಂಚಾಯತ್ ಕಚೇರಿಯ ಒಳಗಡೆ ಇಲ್ಲದೆ ಇರ್ಬೋದು, ನಾವು Mangaluru ಮಹಾನಗರ ಪಾಲಿಕೆ ಒಳಗಡೆ ಇಲ್ಲದೆ ಇರ್ಬೋದು, ಆದ್ರೆ ಈ ನಾಡಿನ ಜನರ ಹೃದಯದ ಒಳಗಡೆ ಇದೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ತೀವಿ. ಆ ಉದ್ದೇಶ ಗುರಿಗಳಿಗೆ ಪೂರಕವಾಗಿರುವಂತಹ ನಮ್ಮ ಆದರ್ಶ ಆಗಿರುವಂತಹ ಭಗತ್ ಸಿಂಗ್, ಚೆಗುವೇರ ಮಾತ್ರ ಅಲ್ಲ, ಈ ನೆಲದಲ್ಲಿ, ಈ ಕರುನಾಡಿನಲ್ಲಿರ್ಬೋದು, ಈ ತುಳುನಾಡಿನಲ್ಲಿರ್ಬೋದು, ನಮ್ಮ ಈ ಆಶಯಗಳಿಗಾಗಿ ಶತಮಾನಗಳಿಂದ ಬಡಿದಾಡ್ತಾ ಬಂದಂತಹ ಆದರ್ಶಗಳನ್ನ ಎತ್ತಿ ಹಿಡಿದಂತಹ ಆದರ್ಶಗಳನ್ನ ರೂಪಿಸಿಕೊಟ್ಟಂತಹ ಮಹಾನ್ ವ್ಯಕ್ತಿತ್ವಗಳ ಒಂದು ಐಕಾನ್ಗಳ ಒಂದು ದೊಡ್ಡ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿ ಅವರ ದಿಕ್ಕಲ್ಲಿ ನಾವು ಮುನ್ನಡೀತೀವಿ ಅನ್ನುವಂತಹ ಒಂದು ಈ ಸಮ್ಮೇಳನದ ಘೋಷಣೆಯನ್ನು ಕೊಟ್ವಿ. ಕೇರಳದಲ್ಲಿ ನಮ್ಮ ಕೋಟಿ ಚೆನ್ನಯ್ಯರನ್ನ ಈಗ ಎಡಪಂಥೀಯರು ರಾಮ ಲಕ್ಷ್ಮಣರಿಗೆ, ನಮ್ಮ ನರೇಂದ್ರ ಮೋದಿ ಅವರು ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನೆ ಮಾಡಿದ ಮೇಲೆ ರಾಮ ಲಕ್ಷ್ಮಣರಿಗೆ ಶರಣಾದರು ಅನ್ನೋ ರೀತಿಯಲ್ಲಿ ಪೋಸ್ಟರ್ ಅನ್ನು ಹಾಕಿ ಅಲ್ಲಿ ನಮ್ಮ ವಿರುದ್ಧ ಬಲಪಂಥೀಯ ಶಕ್ತಿಗಳು ಕ್ಯಾಂಪೇನ್ ಅನ್ನು ಮಾಡಿ ಅದೆಲ್ಲ ಫ್ಯಾಕ್ಟ್ ಚೆಕ್ ಆಗಿ ಸತ್ಯ ಇರುವಂತ ಅನಾವರಣ ಆದ ಮೇಲೆ ಈ ತುಳುನಾಡಿನ ಈ ಒಂದು ಟ್ರೆಡಿಷನಲ್ ಹೋರಾಟಗಾರ ಅನ್ನುವಂತಹದ್ದು ಇಡೀ ಭಾರತಕ್ಕೆ ಗೊತ್ತಾದ ಮೇಲೆ ಇಲ್ಲಿ ಬಂದೇ ಬಲಪಂಥೀಯ ಶಕ್ತಿಗಳು ಎದ್ದು ನಿಂತರು. ನೀವು ಟಿಪ್ಪು ಸುಲ್ತಾನನ್ನ ಹಾಕಿದಿರಿ, ಟಿಪ್ಪು ಸುಲ್ತಾನನ್ನ ಹಾಕಬಾರ್ದು.
ನಿಮ್ಗೆ ನಮ್ಗೆ ಇಷ್ಟ ಆದದ್ದನ್ನಷ್ಟೇ ನೀವು ಬಳಸಬೇಕು, ನಮ್ಗೆ ಇಷ್ಟ ಆದವರನ್ನು ಮಾತ್ರ ನೀವು ಗೌರವಿಸಬೇಕು, ನಮ್ಗೆ ಇಷ್ಟ ಆದ ಸಿದ್ಧಾಂತಗಳನ್ನ ಮಾತ್ರ ನೀವು ಅನುಸರಿಸಬೇಕು ಅನ್ನುವಂಥದ್ದೇ ಫ್ಯಾಸಿಸಂ. ಅದಕ್ಕೆ ಇಡೀ ವ್ಯವಸ್ಥೆಯ ಬಲವನ್ನ ಕ್ರೋಢೀಕರಿಸಿ ಬಹಳ ತಣ್ಣಗೆ ಕತ್ತನ್ನ ಕೊಯ್ಯುವ, ಬೈದ ಬಾಯನ್ನು ಮುಚ್ಚಿಸುವಂತ ಕೆಲಸ ಈ ನೆಲದಲ್ಲಿ ಯಾವ ರೀತಿ ನಡೀತದೆ ಅನ್ನುವಂಥದ್ದಕ್ಕೆ ಸಮ್ಮೇಳನದ ಸಂದರ್ಭದಲ್ಲಿ ಇಲ್ಲಿ ಸೃಷ್ಟಿಯಾದಂತಹ ವಾತಾವರಣ ಕೂಡ, ಘಟನೆಗಳು ಕೂಡ ಉದಾಹರಣೆ. ಟಿಪ್ಪು ಸುಲ್ತಾನನ್ನ ತೆಗೀರಿ ಅಂತ ಅವರು ಹೇಳಿದ ತಕ್ಷಣ ನಮ್ಮ ಜಿಲ್ಲೆಯ ಪೊಲೀಸರು, ನಗರದ ಪೊಲೀಸರು ನಮ್ಗೆ ನೋಟಿಸ್ ಅನ್ನು ಕೊಟ್ಟಾಯ್ತು, ಟಿಪ್ಪು ಸುಲ್ತಾನನ್ನ ನೀವು ತೆರವುಗೊಳಿಸಿ ಅಂತ. ತೆರವುಗೊಳಿಸಿ ಸಾಧ್ಯ ಇಲ್ಲ ಅಂತ ಹೇಳಿದ್ವಿ ನಾವು. ಫ್ಯಾಸಿಸ್ಟ್ರಿಗೆ, ಬಲಪಂಥೀಯರಿಗೆ ಮಾತ್ರ ಟಿಪ್ಪು ಸುಲ್ತಾನ್ ಇವತ್ತು ಬೇಕಾಗಿಲ್ಲ. ಅವ್ರು ಹೇಳಿದ ಅವರ ಹುಕುಂಗಳನ್ನ ಜಾರಿಗೊಳಿಸಲಿಕ್ಕೆ ನಾವಿರೋದಲ್ಲ. ಟಿಪ್ಪು ಸುಲ್ತಾನ್ ಈ ನೆಲದ ಮಣ್ಣಿಗೆ ಏನು ಮಾಡಿದ ಅಂತ ನಮ್ಗೆ ಗೊತ್ತಿದೆ. ಕೇರಳಕ್ಕೆ ಹೋದ್ರೆ ಸ್ಥಳ ತೆರಿಗೆ ಕಟ್ಟಬೇಕಾಗಿದ್ದಂತ ಕೆಲ ಸಮುದಾಯದ ಹೆಣ್ಣು ಮಕ್ಕಳಿಗೆ ಆತ್ಮಗೌರವವನ್ನು ಉಳಿಸುವ ನಿಟ್ಟಿನಲ್ಲಿ ಆ ಸ್ಥಳ ತೆರಿಗೆಯ ಪದ್ಧತಿಯ ವಿರುದ್ಧ ಕಾನೂನನ್ನ ತಂದಂತಹ ಟಿಪ್ಪು ಸುಲ್ತಾನ್, ಇಲ್ಲಿ ರೇಷ್ಮೆಯನ್ನು ಪರಿಚಯಿಸಿದಂತಹ ಫ್ಯೂಡಲ್ ವ್ಯವಸ್ಥೆಯಲ್ಲಿ ನಲುಗ್ತಾ ಇದ್ದಂತಹ ರೈತರಿಗೆ ಒಂದಿಷ್ಟು ಉಸಿರಾಡುವ ಅವಕಾಶವನ್ನು ಕೊಟ್ಟಂತಹ ಟಿಪ್ಪು ಸುಲ್ತಾನ್ ನಮ್ಗೆ ಆದರಣೀಯ, ನಿಮ್ಗೆ ಅಲ್ಲದೆ ಇದ್ರು ಕೂಡ ನಾವು ಗೌರವಿಸ್ತೀವಿ ಅಂತ ಹೇಳಿದ್ವಿ. ಅಲ್ಲಿಂದ ಮತ್ತೆ ಮುಂದಕ್ಕೆ ಹೋದ್ರೆ ಮತ್ತೆ ಶುರು ಮಾಡಿದ್ರು, ನೀವು ನಾರಾಯಣ ಗುರುವನ್ನ ಬಳಸಿದ್ರಿ, ನೀವು ಕೋಟಿ ಚೆನ್ನಯರನ್ನ ಬಳಸಿದ್ರಿ, ನೀವು ನಮ್ಮ ಧಾರ್ಮಿಕ ನಂಬಿಕೆಗಳನ್ನ ಘಾಸಿಗೊಳಿಸ್ತಾ ಇದ್ದೀರಿ ಅಂತ ನಾವು ಉತ್ತರ ಕೊಟ್ವಿ. ಪ್ರತಿಭಟನೆಗಳನ್ನ ಮಾಡಿದ್ರು ಬಿಜೆಪಿಯ ಮಿತ್ರರು. ಉದಯ ಉಳ್ಳಾಲ ಅಬ್ಬಕ್ಕನ ಪ್ರತಿಮೆ ಮುಂದೆ ನಿಂತ್ಕೊಂಡು ನಮ್ಮ ವಿರುದ್ಧ ಪ್ರತಿಭಟನೆಯನ್ನ ಮಾಡಿದ್ರು. ನಾವು ಉತ್ತರವನ್ನ ಕೊಟ್ವಿ. ಯಾಕೆ? ನಿಮ್ಮ ಫ್ಯಾಸಿಸಂದಲ್ಲಿ ಇಲ್ಲಿ ನಡೆಯೋದಿಲ್ಲ. ಕೋಟಿ ಚೆನ್ನಯರ ಆದರ್ಶಗಳು, ಕೋಟಿ ಚೆನ್ನಯರ ವಾರಿಸುದಾರರು ಅಂತ ಈ ನೆಲದಲ್ಲಿ ಯಾವುದಾದ್ರೂ ಸಾಮಾಜಿಕ ರಾಜಕೀಯ ಚಳವಳಿಗಳಿಗೆ ನಾವು ವಾರಿಸುದಾರರು ಅನ್ನುವಂತ ಒಂದು ಹಕ್ಕಿದ್ರೆ ಅದು ಖಂಡಿತವಾಗಿಯೂ ಡಿವೈಎಫ್ಐಗೆ ನಾವು ಉತ್ತರವನ್ನ ಕೊಟ್ವಿ. ಏನ್ ಮಾಡಿದ್ರು ಕೋಟಿ ಚೆನ್ನಯ್ಯರು? ಅವರೇನು ಸುಮ್ಮನೆ ದೈವ ಆಗ್ಲಿಲ್ಲ. ಎಂತಹ ವಾದಗಳನ್ನು ಇಡ್ತಾರೆ ಅವರು, ದೈವಾಂಶ ಸಂಭೂತರು, ಅದರಿಂದಾಗಿ ನೀವು ಅವರ ಚಿತ್ರಗಳನ್ನ ಬಳಸುವಂಗಿಲ್ಲ ಅಂತ. ಕೋಟಿ ಚೆನ್ನಯ್ಯರ ಜೊತೆಯಲ್ಲಿ ಜೊತೆಗಾರರಾಗಿ ಕೂಡ ಈ ತುಳು ಮಣ್ಣಿನ ಬ್ಯಾರಿ ಸಮುದಾಯದ ಯುವಕರು ಇದ್ರು ಅನ್ನುವಂಥದ್ದನ್ನು ನಾನು ಈ ಬಲಪಂಥೀಯ ಶಕ್ತಿಗಳಿಗೆ ನಾನು ಈ ಬಹಿರಂಗ ವೇದಿಕೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆ ರೀತಿಯಲ್ಲಿ ಹೋರಾಟ ಮಾಡಿದವರು ಐನೂರು ವರ್ಷಗಳ ಹಿಂದೆ ಕೋಟಿ ಚೆನ್ನಯ್ಯರು ಈ ತುಳು ಮಣ್ಣಿನಲ್ಲಿ ಸಂಚರಿಸಿ ಆವತ್ತು ಬಹಳ ಪ್ರಬಲವಾದಂತಹ ಒಂದು ಪಡೆಗಳನ್ನ ಕಟ್ಟಿ ಹೋರಾಟಕ್ಕೆ, ಆತ್ಮಗೌರವದ ಹೋರಾಟಕ್ಕೆ, ಘನತೆಯ ಬದುಕಿನ ಹೋರಾಟಕ್ಕೆ ಅವತ್ತು ಅವರು ಮುನ್ನಡೆದಾಗ ಅವರು ಯಾವತ್ತೂ ಧರ್ಮವನ್ನು ಮುಂದಕ್ಕೆ ತರಲಿಲ್ಲ. ಅವರನ್ನು ಕೈ ಬಿಡುವಂತಹ ಪ್ರಶ್ನೆ ಇಲ್ಲ ಅಂತ ಹೇಳಿ ಇವತ್ತು ನಮ್ಮ ಬಹಿರಂಗ ವೇದಿಕೆಯಲ್ಲಿ ನಾರಾಯಣ ಗುರುಗಳು ಇದ್ದಾರೆ, ಕೋಟಿ ಚೆನ್ನಯ್ಯರು ಇದ್ದಾರೆ, ರಾಣಿ ಅಬ್ಬಕ್ಕರು ಇದ್ದಾರೆ, ಅದೇ ರೀತಿ ಟಿಪ್ಪು ಸುಲ್ತಾನರು ಇದ್ದಾರೆ ಅಂತ ನಾವು ಹೆಮ್ಮೆಯಲ್ಲಿ ಹೇಳ್ತೀವಿ. ನಾವು ಯಾವತ್ತೂ ಕೂಡ ತಲೆ ತಗ್ಗಿಸುವವರಲ್ಲ, ತಲೆ ಬಾಗಿಸುವವರಲ್ಲ. ನಾವು ಏನು ಕೆಲಸ ಮಾಡ್ತಾ ಇದ್ದೀವಿ ಅನ್ನುವಂಥದ್ರ ಬಗ್ಗೆ ನಮ್ಗೆ ಸ್ಪಷ್ಟತೆ ಇದೆ. ಎತ್ತಿ ಹಿಡಿದ ಮೇಲೆ ನೀವು ನಮ್ಮ ತಲೆಯನ್ನು ತೆಗಿತೀವಿ ಅಂತ ಬಂದರೂ ಕೂಡ ನಾವು ಅಲ್ಲಿಂದ ಹಿಂಜರಿಯುವ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದೀವಿ. ಕೆಲವರು ಕೇಳ್ತಾರೆ, ನೀವು ಎಲ್ಲಿದ್ದೀರಿ ಅಂತ. ನಾವು ಪಾರ್ಲಿಮೆಂಟ್ ಅಲ್ಲಿ ಇಲ್ಲದೆ ಇರ್ಬೋದು, ನಾವು ವಿಧಾನಸೌಧದ ಒಳಗಡೆ ಇಲ್ಲದೆ ಇರ್ಬೋದು, ನಾವು ಜಿಲ್ಲಾ ಪಂಚಾಯತ್ ಕಚೇರಿಯ ಒಳಗಡೆ ಇಲ್ಲದೆ ಇರ್ಬೋದು, ನಾವು Mangaluru ಮಹಾನಗರ ಪಾಲಿಕೆ ಒಳಗಡೆ ಇಲ್ಲದೆ ಇರ್ಬೋದು, ಆದ್ರೆ ಈ ನಾಡಿನ ಜನರ ಹೃದಯದ ಒಳಗಡೆ ಇದ್ದೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ತೀವಿ.
ಮೊನ್ನೆ Mangaluru ಇನ ಖಾಸಗಿ ಆಸ್ಪತ್ರೆಗಳ, ಮೆಡಿಕಲ್ ಕಾಲೇಜುಗಳ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದಾರಲ್ಲ, ಸತ್ರೆ ಬಡವರು ಸತ್ರೆ ಅಲ್ಲಿ ಲಕ್ಷಾಂತರ ಬಿಲ್ ಮಾಡಿ ನಿಮ್ಮ ಹೆಣಗಳನ್ನು ಕೊಡೋದಿಲ್ಲ, ದುಡ್ಡು ಕಟ್ಟಿ ಹೆಣ ತಗೊಂಡು ಹೋಗಿ ಅಂತ ಹೇಳಿ ಹೆಣಗಳನ್ನು ಕೂಡ ಅಕ್ರಮವಾಗಿ ಬಂದರಲ್ಲಿ ಇಡ್ತಾರಲ್ಲ ದಿನಗಟ್ಟಲೆ. ಅಲ್ಲಿ ಧ್ವಜ ಹಿಡ್ಕೊಂಡು ನಿಂತ್ಕೊಳ್ಳೋರು ಡಿವೈಎಫ್ಐ ಅವರು ಅಲ್ಲಿದ್ದಾರೆ. ಇಲ್ಲಿಯ ಖಾಸಗಿ ವೈದ್ಯಕೀಯ ಲಾಬಿಗಳು ಒಂದಿಷ್ಟಾದ್ರೂ ಕೂಡ ಒಂದಿಷ್ಟಾದ್ರೂ ಕೂಡ ಅವರು ಏನಾದ್ರೂ ಒಂದು ಕಾನೂನು ನಿಯಮವನ್ನು ಪಾಲಿಸಿದ್ರೆ ಅದು ಡಿವೈಎಫ್ಐ ಯುವಕರ ಯುವ ಜನರ ಹೋರಾಟದ ಭಯ ಅಥವಾ ಗೌರವದಿಂದ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕುಡಿಯುವ ನೀರಿನ ಖಾಸಗೀಕರಣದ ವಿರುದ್ಧ ಪೊಲೀಸರು ಲಾಠಿ ಏಟಿನಿಂದ ಜೈಲಿಗೆ ಹೋಗಿ ಹೋರಾಟ ಕಟ್ಟಿದವರು ನಾವು. ಎಂಆರ್ಪಿಎಲ್ ಎಸ್ಇಝೆಡ್ ಅಂತ ಕಂಪನಿಗಳ ಮಾಲಿನ್ಯದ ವಿರುದ್ಧ ಹೋರಾಟ ಮಾಡಿ ಫಲ್ಗುಣಿ ನದಿಯನ್ನ ಉಳಿಸಿದವರು ನಾವು. ಈ ಎಂಆರ್ಪಿಎಲ್ ಎಸ್ಇಝೆಡ್ ಸೇರಿ ಕೈಗಾರಿಕೆಗಳಲ್ಲಿ ಸ್ಥಳೀಯ ಯುವಜನರನ್ನು ಹೊರಗಟ್ಟಿದಾಗ ಸ್ಥಳೀಯ ಯುವಜನರಿಗೆ ಉದ್ಯೋಗದ ಅವಕಾಶ ಕೊಡಿ ಅಂತ ಹೋರಾಟ ಮಾಡಿದವರು ನಾವು. ಇಂತಹ ಹೋರಾಟಗಳಲ್ಲಿ ನಾವಿದ್ದೀವಿ.
ಮಹಿಳೆ ಅಥವಾ ಇದೆಲ್ಲ ಹಿಂದುಳಿದ ಅಥವಾ ಮುಂದುಳಿದ ಅಲ್ಲ, ಇದೊಂದು ಪೂರ್ವಕಲ್ಪನಶಾಹಿ ವ್ಯವಸ್ಥೆ ಹಾಗೂ ಪ್ರತಿಗಾಮಿ ಶಕ್ತಿಗಳ ವಿರುದ್ಧ ನಡೆಯುತ್ತಿರುವಂತಹ ಒಂದು ಒಂದು ಸಂಘರ್ಷ. ಈ ಪ್ರತಿಗಾಮಿ ಶಕ್ತಿಗಳು ಯಾಕೆ ಇಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳುವಂಥದ್ದು, ಅದರ ಬಗ್ಗೆ ನಾವು ಈ ಒಂದು ಸಮ್ಮೇಳನದಲ್ಲಿ ಕೂಡ ಚರ್ಚೆ ಆಗಬೇಕು. ಇದು ಜನರಿಗೆ ಮುಟ್ಟಬೇಕು, ಜನಸಾಮಾನ್ಯನಿಗೆ. ಆಗ ಈ ಒಂದು ಸಮ್ಮೇಳನಕ್ಕೆ ಒಂದು ಮೆರಗು ಬರುತ್ತೆ ಅಂತ ಹೇಳಿ. ನಾವು ಜನರಿಗೆ ಮುಟ್ಲಿಕ್ಕೆ ಆಗ್ತಾ ಇಲ್ವೋ, ಈ ವಾಟ್ಸಪ್ ಯೂನಿವರ್ಸಿಟಿಗಳಿಗೆ ಬ್ರೇಕ್ ಮಾಡುವಂತ ಒಂದು ವ್ಯವಸ್ಥೆಗೆ ನಮ್ಗೆ ಆಗ್ತಾ ಇಲ್ವಾ ಅಂತಿರುವಂತ ಒಂದು ಒಂದು ಸವಾಲು ನಮ್ಮ ಮುಂದಿದೆ. ನಾವು ಪ್ರತಿಯೊಂದು ಹಂತ ಈಗ ನಮ್ಮ ಈ ನೆಲದಲ್ಲಿ ಹುಟ್ಟಿದಂತ ಹಾಗೂ ಪ್ರಖ್ಯಾತಿ ಆಗಿರುವಂತಹ ಬ್ಯಾಂಕು ಸಂಸ್ಥೆಗಳು ಯಾಕೆ ಅನ್ಯಾಧೀನವಾಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ? ಇಲ್ಲಿಯ ಬಂದರುಗಳು, ಇಲ್ಲಿಯ ಏರ್ಪೋರ್ಟ್ಗಳು ಯಾಕೆ ಮೂಲೆ ಗುಂಪಾಗ್ತಾ ಇದೆ ಅಥವಾ ಅದು ತರ ಅದರ ಪ್ರಾಮುಖ್ಯತೆಯನ್ನು ನಶಿಸಿ ಹೋಗ್ತಾ ಇದೆ? ಅಥವಾ ಇದು ಪ್ರತಿಯೊಂದು ಹಂತದಲ್ಲೂ ಕೂಡ, ಈಗ ಉದ್ಯೋಗದಲ್ಲಿರ್ಬೋದು, ಈಗ ಎಂ ಆರ್ ಪಿ ಇರ್ಬೋದು ಅಥವಾ ಬೇರೆ ಬೇರೆ ಎಸ್ ಸಿ ಇರ್ಬೋದು, ಇಂತಹ ಒಂದು ವ್ಯವಸ್ಥೆಯಲ್ಲಿ ಯಾಕೆ ನೆಲದ ಮಕ್ಕಳಿಗೆ, ಸ್ಥಳೀಯರಿಗೆ ಯಾಕೆ ಉದ್ಯೋಗಾವಕಾಶ ಸಿಗ್ತಾ ಇಲ್ಲ? ಈಗ ನಿರುದ್ಯೋಗವೇ ಅತ್ಯಂತ ಪ್ರಮುಖವಾಗಿರುವಂತಹ ನಮ್ಮ ಒಂದು ಸಮಸ್ಯೆ, ಬಡತನಕ್ಕಿಂತ ಹೆಚ್ಚಾಗಿ. ಈಗ ಹಿಂದೆ ಎಲ್ಲ ಬಡತನ ಇತ್ತು ಸ್ವಾತಂತ್ರ್ಯ ನಂತರದ ಮೂರ್ನಾಲ್ಕು ದಶಕಗಳಲ್ಲಿ. ಈಗ ನಿರುದ್ಯೋಗ ಯಾಕೆ ಕಾಡ್ತಾ ಇದೆ, ಯಾಕೆ ಸಿಗ್ತಾ ಇಲ್ಲ ಎಂಬ ಬಗ್ಗೆ ಕೂಡ ಸ್ಥಳೀಯವಾಗಿ ನಾವು ಚರ್ಚೆ ಆಗಬೇಕು. ಕೆಲವು ತುಂಬ ಜನ ಕೇಳಿದ್ರಿ, ನೀವು ಯಾವಾಗ ಡಿ ವೈ ಎಫ್ I ಸೇರಿದಿರಿ, ಯಾಕೆ ನಿಮಗೆ ಬೇರೆ ಯಾವ ಪಾರ್ಟಿ ಇರಲಿಲ್ವಾ, ನೀವು ಆ ಪಾರ್ಟಿಗೆ ಸೇರ್ಬೋದಿತ್ತಲ್ಲ, ಈ ಪಾರ್ಟಿಗೆ ಸೇರ್ಬೋದಿತ್ತಲ್ಲ, ಇದಕ್ಕೆ ನಿಮ್ಗೆ ಖುಷಿಯಾಗಿರ್ಬೋದಿತ್ತಲ್ಲ, ಸ್ವಲ್ಪ ನಿಮ್ಗೆ ಏನೋ ಆಡಳಿತದ ಅಧಿಕಾರದ ಒಂದು ಸಿಗ್ತಾ ಇತ್ತು, ಇಲ್ಲಿ ನಿಮ್ಗೆ ಏನು ಸಿಗಲ್ಲ ಅಂತ ತುಂಬಾ ಜನ ನನ್ನ ಹತ್ರ ಹೇಳಿದ್ರು.
ನಾನು ಹೇಳಿದೆ, ನಾನು ನೇರವಾಗಿ ಇಲ್ಲದ್ರು ಕೂಡ ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಇಂತಹ ಒಂದು ಆಶಯ ಜೊತೆಗೆ ನಾನು ಗುರುತಿಸಿಕೊಂಡಿದ್ದೀನಿ. ನೇರವಾಗಿ ಅಧಿಕಾರಿಯಾಗಿ ಹೊರಬರಲಿಲ್ಲ. ಜೊತೆಯಲ್ಲಿ ಈ ಒಂದು ಹೋರಾಟದ ಧ್ವನಿಯಾಗಿ ನಂದು ಕೂಡ ಯಾವತ್ತೂ ಕೂಡ ಇದೆ. ತುಂಬಾ ಜನ ನನ್ನ ಮುಂದೆ ಸ್ಟ್ರೈಕ್ ಮಾಡಿದವರು ತುಂಬಾ ಜನ ಮುಖ ಇಲ್ಲಿ ಕಾಣ್ತಾ ಇದ್ದಾರೆ ನನಗೆ. ನನಗೆ ಈ ಸ್ಟ್ರೈಕ್ ಮಾಡಿದವರು ನನ್ನ ವಿರುದ್ಧ ಸ್ಟ್ರೈಕ್ ಮಾಡಿದ್ರು, ಅದು ಕಾರ್ಪೊರೇಷನ್ ಕಮಿಷನರ್ ಆಗಿದ್ದ ಸಂದರ್ಭದಲ್ಲಿ ಅಥವಾ ಜೊತೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಸ್ಟ್ರೈಕ್ ಮಾಡಿದವರು ತುಂಬಾ ಜನ ಇದ್ದಾರೆ. ಇವರ ಜೊತೆಯಲ್ಲಿ ಸ್ಟ್ರೈಕ್ ಮಾಡಿದ್ಕೊಂಡು ಆಗ ನಾನು ಅಂತೂ ಯಾರನ್ನು ಒಳಗಡೆ ಹಾಕ್ಲಿಕ್ಕೆ ಹೇಳಿಲ್ಲ. ಸೊ ಇಂತಹ ಒಂದು ಭಿನ್ನವಾಗಿರುವಂತಹ ಇದರಲ್ಲಿ
ಅಬ್ಬಕ್ಕ ರಾಣಿ ಅಂತಕ್ಕಂಥ ಒಂದು ಹೋರಾಟದ ಕಿಚ್ಚಿರ್ತಕ್ಕಂಥ ಈ Mangaluru ಶಹರ್ನಲ್ಲಿ ಡಿವೈಎಫ್ಐ ತನ್ನ ಹನ್ನೆರಡನೇ ರಾಜ್ಯ ಸಮ್ಮೇಳನ ನಡೆಸ್ತಾ ಇರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ ಮತ್ತು ಸಂತೋಷದ ವಿಚಾರ. ಅದು ಗುಪ್ತರ ಭಾರತ, ಮೌರ್ಯರ ಭಾರತ, ಮೊಘಲರ ಭಾರತ, ಬ್ರಿಟಿಷರ ಭಾರತ ಆಗಿತ್ತು. ನಿಜವಾದಂತ ಭಾರತ ಆಗಿಲ್ಲ. ನಮ್ಮ ಸಂವಿಧಾನ ಜಾರಿಗೆ ಬಂದ ನಂತರ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಒಂದು ಗಡಿಯನ್ನು ಫಿಕ್ಸ್ ಮಾಡಿ, ಒಂದು ಸಂವಿಧಾನವನ್ನು ಕೊಟ್ಟು, ಒಂದು ರಾಷ್ಟ್ರಧ್ವಜ, ಒಂದು ರಾಷ್ಟ್ರಗೀತೆಯನ್ನು ನೀಡಿ, ಒಂದು ರಾಜಕೀಯ ಆಡಳಿತಕ್ಕೆ ಒಳಪಡಿಸಿ ನಿಜವಾದಂತಹ ಭಾರತ ನಿರ್ಮಾಣ ಆಗಿದ್ರೆ ಅದು ಭಾರತ ಸಂವಿಧಾನ ಜಾರಿಗೆ ಬಂದ ನಂತರ ಅಂತಕ್ಕಂಥ ಹೆಮ್ಮೆ ನಮಗಿರಬೇಕು. ನಮ್ಮ ಸಂವಿಧಾನದಲ್ಲಿ ಪಾಳೆಗಾರಿ ಪದ್ಧತಿಯನ್ನು ರದ್ದುಪಡಿಸಿದ್ದೀವಿ. ಸ್ವತಂತ್ರವಾದಂತಹ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತಕ್ಕಂಥ ಸಂಸ್ಥೆಗಳನ್ನ ಕಟ್ಟಿದ್ದೀವಿ. ಈ ದೇಶದ ನೂರ ನಲವತ್ತೈದು ಕೋಟಿ ಜನ ಪ್ರತಿ ದಿವಸ ನೇರವಾಗಿ ಅಥವಾ ಪರೋಕ್ಷವಾಗಿ ಈ ಪ್ರಜಾಪ್ರಭುತ್ವ ಸಂಸ್ಥೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಸ್ನೇಹಿತರೆ ಭಾರತದ ಸಂವಿಧಾನ. ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಒಂದಷ್ಟು ಅವಕಾಶಗಳನ್ನು ಕೊಟ್ಟು ಇವತ್ತು ಆ ಜನವಿಭಾಗ ಎಲ್ಲ ಕ್ಷೇತ್ರಗಳಲ್ಲೂ ಪ್ರವೇಶ ಮಾಡಿದ್ದಾರೆ, ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿದ್ದಾರೆ, ದೇಶದ ಪ್ರಗತಿಯನ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂತ ವಾತಾವರಣ ನಿರ್ಮಾಣ ಆಗಿದ್ರೆ ಅದಕ್ಕೆ ಕಾರಣ ಭಾರತದ ಸಂವಿಧಾನ. ಒಂದಷ್ಟು ಜನರಿಗೆ ಶಿಕ್ಷಣ, ಆರೋಗ್ಯ, ಉದ್ಯೋಗ, ವಸತಿ, ಸಾರಿಗೆ, ಹಳ್ಳಿಗಳಿಗೆ ರಸ್ತೆ, ದೀಪ, ಕುಡಿಯುವ ನೀರು, ಇಂಥ ಮೂಲ ಸೌಕರ್ಯಗಳನ್ನು ಒದಗಿಸಿ ಈ ದೇಶದ ಜನಸಾಮಾನ್ಯರ ಜೀವನವನ್ನ ಉತ್ತಮಗೊಳಿಸೋದಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಕಾರಣ ಭಾರತದ ಸಂವಿಧಾನ. Information technology, space technology, atomic energy, agriculture production, service sector, Indian defence, ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಜಗತ್ತಿನ ಟಾಪ್ ಟೆನ್ ದೇಶಗಳಲ್ಲಿ ಭಾರತವು ಒಂದು ಸ್ಥಾನವನ್ನು ಗಳಿಸ್ಕೊಂಡಿದ್ರೆ ಸ್ನೇಹಿತರೆ, ಅದಕ್ಕೆ ಕಾರಣ ಭಾರತದ ಸಂವಿಧಾನ. ನಾನು ನಿನ್ನೆ ಕೂಡ ಒಂದು ಮೀಟಿಂಗ್ ನಲ್ಲಿ ಹೇಳ್ತಾ ಇದ್ದೆ, ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಮುಸಲ್ಮಾನರಿಗೆ ಕುರಾನ್ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ, ಸಿಖ್ಖರಿಗೆ ಗುರುಗ್ರಂಥ ಇದೆ, ಬೌದ್ಧರಿಗೆ ಬುದ್ಧನ ಬೋಧನೆಗಳಿವೆ. ಆ ಎಲ್ಲ ಭಾರತೀಯರಿಗೆ ಮಹಾನ್ ಗ್ರಂಥ ಅಂದ್ರೆ ಅದು ಭಾರತದ ಸಂವಿಧಾನ. ಇಂಥ ಸಂವಿಧಾನವನ್ನ ಈ ದೇಶದ ಯುವ ಜನರು ವಿಶೇಷವಾಗಿ ಓದಬೇಕು, ಅರ್ಥ ಮಾಡ್ಕೋಬೇಕು, ಅದರಂತೆ ನಡ್ಕೋಬೇಕು. ಇನ್ನೂ ಬಡತನ ಇದೆ ನಮ್ಮಲ್ಲಿ, ಅನಕ್ಷರಸ್ಥರಿದ್ದಾರೆ, ಅನಾರೋಗ್ಯಸ್ಥರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ವಸತಿಹೀನರಿದ್ದಾರೆ, ಕೃಷಿ ಬಿಕ್ಕಟ್ಟಿದೆ, ಕೈಗಾರಿಕಾ ಬಿಕ್ಕಟ್ಟಿದೆ. ಈ ರೀತಿ ಅನೇಕ ಸಮಸ್ಯೆಗಳು ದೇಶದ ಜನರ ಮುಂದೆ ಇದೆ, ಸವಾಲುಗಳು ಇವೆ. ಭಯೋತ್ಪಾದನೆ, ಕೋಮುವಾದ, ಮೂಲಭೂತವಾದ, ಅಪರಾಧೀಕರಣ, ಭ್ರಷ್ಟಾಚಾರ, ಸಾಂಸ್ಕೃತಿಕ ದಿವಾಳಿತನ ಇವತ್ತು ನಮ್ಮನ್ನು ಕಾಡ್ತಾ ಇರ್ತಕ್ಕಂಥ ಸಮಸ್ಯೆ. ಈ ರೀತಿ ನಾನು ನನ್ನ ಕಾಲೇಜಿನಲ್ಲಿ ಉಪನ್ಯಾಸ ಮಾಡ್ತಾ ಇದ್ರೆ ಒಬ್ಬ ಯುವಕ ಎದ್ದು ಬಂದ, ಸರ್ ಕೋಮುವಾದದ ಬಗ್ಗೆ ಮಾರ್ಕೆಟ್ನಲ್ಲಿ ಲಿಟ್ರೇಚರ್ ಇದೆ, ಭಯೋತ್ಪಾದನೆಗೆ ಸಾಹಿತ್ಯ ಸಿಗುತ್ತೆ, ಭ್ರಷ್ಟಾಚಾರ ಅಪರಾಧೀಕರಣಕ್ಕೆ ನಮಗೆ ಸಾಹಿತ್ಯ ಸಿಗುತ್ತೆ, ನೀವು ಸಾಂಸ್ಕೃತಿಕ ದಿವಾಳಿತನ ಅಂದ್ರೆ ಅದು ಎಲ್ಲಿ ಸಿಗುತ್ತೆ ಸರ್, ಅದಕ್ಕೆ ಸಂಬಂಧಪಟ್ಟಂತ ಸಾಹಿತ್ಯ ಅಂತ. ಇಬ್ರಾಹಿಂ ಅಂತ ಅವರು ನನ್ನ ಪಕ್ಕದಲ್ಲಿ ಕೂತಿದ್ರು. ನಿಮ್ಗೇನಾದ್ರೂ ಗೊತ್ತಾ ಸರ್ ಅಂದ್ರೆ, ಇಲ್ಲ ನನಗೂ ಗೊತ್ತಿಲ್ಲ. ಹಂಗಾದ್ರೆ ನಾನು ಆ ಹುಡುಗರಿಗೆ ಏನು ಉತ್ತರ ಕೊಡೋದು? ತಕ್ಷಣ ನನ್ಗೊಂದು ನೆನಪಾಯ್ತು, ಕೌನ್ ಬನೇಗಾ ಕರೋಡ್ಪತಿ ನೋಡಿದ್ದೀರಾ ನೀವು? ಏನ್ ನೋಡಿದ್ದೀರಾ ಇಲ್ವಾ? ನೋಡಿದ್ದೀರಾ. ಆ ಕಡೆ ಅಮಿತಾಬ್ ಬಚ್ಚನ್, ಈ ಕಡೆ ಉತ್ತರ ಕೊಡೋ ಹುಡುಗ. ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಅಮಿತಾಬ್ ಬಚ್ಚನ್ ಕೇಳ್ತಾನೆ, ಆಪ್ಕ ಪಿತಾ ಕಾ ನಾಮ್ ಕ್ಯಾ ಹೈ? ಅವನಿಂಗ್ ಕೈ ಕಟ್ಟಿ ಸುಮ್ಮನೆ ಕೂತಿರ್ತಾನೆ, ಬಾಯೇ ಬೀಳಲ್ಲ. ಓ, ಇವನು ಮೈಸೂರು ಕಡೆ ಇರ್ಬೇಕು, ಇವನಿಗೆ ಹಿಂದಿ ಬರೋದಿಲ್ಲ ಅಂತೇಳಿ ಇಂಗ್ಲಿಷ್ನಲ್ಲಿ ಕೇಳಿ, what is your father's name ಅಂತ. ಆಗ್ಲೂ ಆ ಹುಡುಗ ಹಿಂಗೆ ಗುಮ್ಮಂತ ಕೈ ಕಟ್ಟಿ ಕುಂತಿದ್ದಾನೆ, ಮಾತೇ ಆಡ್ಲಿಲ್ಲ. ಆಗ ಅಮಿತಾಬ್ ಬಚ್ಚನ್ ಸಿಟ್ಟು ಬರುತ್ತೆ, ಯೂಸ್ಲೆಸ್ ಫೆಲೋ, ನಿನಗೆ ಹಿಂದಿನೂ ಬರೋಲ್ಲ ಇಂಗ್ಲಿಷು ಬರೋಲ್ಲ, ಯಾಕೆ ಬಂದೆ ಈ ಕಾರ್ಯಕ್ರಮಕ್ಕೆ? ಆಗ ಹುಡುಗನ ಸಿಟ್ಟು ಬರುತ್ತೆ, ಅಮಿತಾಬ್ ಬಚ್ಚನ್ ನಾನನ್ನ ಯೂಸ್ಲೆಸ್ಸು, ನೀನು ಯೂಸ್ಲೆಸ್ ಅಂತ. ಅದೆಲ್ಲ ನಾನು ಯೂಸ್ಲೆಸ್ಸು, ಒಂದಲ್ಲ ಎರಡು ಭಾಷೆಯಲ್ಲಿ ಕೇಳ್ತಾ ಇದ್ದೀನಿ, ಒಂದ್ಸಲ ಅಲ್ಲ ಎರಡು ಸಲ ಕೇಳ್ತಾ ಇದ್ದೀನಿ, ನೀನ್ ಉತ್ತರ ಕೊಡ್ಲಿಲ್ಲ ಅಂತಂದ್ರೆ ಅಮಿತಾಬ್ ಬಚ್ಚನ್ ನೀನೊಂದು ಪ್ರಶ್ನೆ ಕೇಳಿದ್ರೆ ನಾಲ್ಕು ಆಪ್ಷನ್ಸ್ ಕೊಡ್ಬೇಕಾ ಬೇಡವಾ? This I called as cultural degeneration. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಬ್ರಿಲಿಯಂಟ್ ಬಾಯ್ಸ್ ಅಂಡ್ ಗರ್ಲ್ಸ್ ಮಾತ್ರ ಅಲ್ಲ, ಇಂಟೆಲಿಜೆಂಟ್ ಬಾಯ್ಸ್ ಅಂಡ್ ಗರ್ಲ್ಸ್ ಮಾತ್ರ ಅಲ್ಲ, we want cultured boys and girls. ಇಂಥದ್ದೇನಾದ್ರೂ ಸಾಧ್ಯ ಆಗ್ಬೇಕು ಅಂತ ಅನ್ನೋದಾದ್ರೆ ಡಿವೈಎಫ್ಐ ಅಂತ ಸಂಘಟನೆಗಳಿಂದ ಮಾತ್ರ ಅಂತ ಯುವ ಜನರನ್ನ ಕಟ್ಟೋಕೆ ಸಾಧ್ಯ.
ಅದಕ್ಕೆ ಸಾಕ್ಷಿ ಜಸ್ಟಿಸ್ ನಾಗಮೋಹನ್ ದಾಸ್. ನಾವು ನಡೆಸಿದಂತ ಕಾರ್ಯಕ್ರಮಗಳು, ನಾವು ನಡೆಸಿದಂತ ಹೋರಾಟಗಳು, ನಾವು ನಡೆಸಿದಂತ ಚಳುವಳಿಗಳು, ನಾವು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ನನ್ನನ್ನ ಈ ಮಟ್ಟಕ್ಕೆ ತಲುಪಿಸಿದೆ, ನನ್ನನ್ನ ರೂಪಿಸಿದೆ ಅಂತ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತಾ ಇದ್ದೀನಿ. ನಮ್ಮ ಮಕ್ಕಳು ಏನ್ ಪಾಪ ಮಾಡಿದ್ದಾರೆ? ಎಲ್ಲ ಮಕ್ಕಳು ದೇವರ ಮಕ್ಕಳು ಅಂತ ಹೇಳ್ತೀವಲ್ಲ, ಆ ಮಕ್ಕಳು ದೇವರ ಮಕ್ಕಳಾದ್ರೆ ಒಬ್ಬರಿಗೆ ಈ ರೀತಿ ಶಿಕ್ಷಣ, ಮತ್ತೊಬ್ಬರಿಗೆ ಇನ್ನೊಂದು ರೀತಿ, ಮತ್ತೊಬ್ಬರಿಗೆ ಇನ್ನೊಂದು ರೀತಿ, ಈ ತಾರತಮ್ಯ ಯಾಕೆ? ಈ ತಾರತಮ್ಯದಿಂದ ಜನರ ಐಕ್ಯತೆಯನ್ನು ನಾವು ಮುರಿತಾ ಇಲ್ವಾ? Increase in corruption, increase in drug addiction, increase in prostitution, increase in suicidal rates, increase in terrorist activities, increase in communal activities. ದೇಶದಲ್ಲಿ ನಿರುದ್ಯೋಗ ಜಾಸ್ತಿ ಆದ್ರೆ ಈ ಎಲ್ಲ ಕೋಮುವಾದ, ಭಯೋತ್ಪಾದನೆ, ಭ್ರಷ್ಟಾಚಾರ, ಅಪರಾಧೀಕರಣ ಈ ರೀತಿ ಹೆಚ್ಚು ಹೆಚ್ಚು ಬೆಳೀತಾ ಹೋಗ್ತವೆ. ಅದಕ್ಕೆ ನಾನೊಂದು ಕಡೆ ಹೇಳಿದ್ದೆ ಬಹಳ ಹಿಂದೆನೆ, when you cannot employ the youth for the construction of nation, somebody will use the very same youth for destruction of the nation. ಹಾಗಾಗಿನೇ ಇವತ್ತು ದೇಶದಲ್ಲಿ ಭಯೋತ್ಪಾದನೆ, ಕೋಮುವಾದ, ಮೂಲಭೂತವಾದ, ಭ್ರಷ್ಟಾಚಾರ, ಅಪರಾಧೀಕರಣ ಇವತ್ತು ತಾಂಡವಾಡ್ತಾ ಇರ್ತಕ್ಕಂಥದ್ದಕ್ಕೂ ನಿರುದ್ಯೋಗದ ಸಮಸ್ಯೆಗೂ ಲಿಂಕ್ ಇದೆ, ಸಂಬಂಧ ಇದೆ ಅಂತಕ್ಕಂಥದ್ದು ಸರ್ಕಾರಗಳು ಮನವರಿಕೆ ಮಾಡ್ಕೋಬೇಕು.